ನಮಸ್ತೆ ವೀಕ್ಷಕರೇ, SMART NEWS KANNADA ಸುದ್ದಿವಾಹಿನಿಗೆ ಸ್ವಾಗತ. ದಾವಣಗೆರೆಯ ಬೇತೂರು ರಸ್ತೆ ಅರಳಿಮರ ಸರ್ಕಲ್ನಲ್ಲಿ ದೂಡಾ ಅಧ್ಯಕ್ಷರಾದ ಕೆ ದಿನೇಶ್ ಶೆಟ್ಟಿ ಹಾಗೂ ದಾವಣಗೆರೆ ದಕ್ಷಿಣ ಕ್ಷೇತ್ರದ ಅಧ್ಯಕ್ಷರಾದ ಅಯೂಬ್ ಪೈಲ್ವಾನ್ ಅವರ ಅಧ್ಯಕ್ಷತೆಯಲ್ಲಿ ದಾವಣಗೆರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಡಾಕ್ಟರ್ ದಿವಂಗತ ಶಾಮನೂರು ಶಿವಶಂಕರಪ್ಪನವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಸಲ್ಲಿಸಲಾಯಿತು.
ಇವತ್ತಿನ ದಿವಸ ದಾವಣಗೆರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಅಂತ ಶಾಮನೂರು ಶಿವಶಂಕರಪ್ಪಾಜಿಯವರ ಶ್ರದ್ಧಾಂಜಲಿ ಸಭೆಯನ್ನು ದಕ್ಷಿಣ ವಲಯ ಕಾಂಗ್ರೆಸ್ ಸಮಿತಿಯಿಂದ ಹಮ್ಮಿಕೊಂಡಿದ್ದೀವಿ. ಈ ಒಂದು ಶ್ರದ್ಧಾಂಜಲಿ ಸಭೆಯಲ್ಲಿ ಪಕ್ಷದ ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರು, ವಾರ್ಡಿನ ಅಧ್ಯಕ್ಷರು, ಮಹಿಳಾ ಅಧ್ಯಕ್ಷರು, ಮಹಿಳಾ ಕಾರ್ಯಕರ್ತರು, ಮುಖಂಡರು, ಅವರ ಹಿತೈಷಿಗಳು, ಅಭಿಮಾನಿಗಳು ಇವತ್ತಿನ ದಿವಸ ಎಲ್ಲರೂ ಸೇರಿ ಎಲ್ಲ ಸಮಾಜದ ಎಲ್ಲ ವರ್ಗದವರು ಇವತ್ತಿನ ದಿವಸ ಸೇರಿ ಒಂದು ಶ್ರದ್ಧಾಂಜಲಿ ಸಭೆಯನ್ನು ಮಾಡಿದ್ದೀವಿ. ಸ್ನೇಹಿತರೆ, ಶಾಮನೂರು ಶಿವಶಂಕರಪ್ಪಾಜಿಯವರು ಇವತ್ತಿನ ದಿವಸ ನಮ್ಮ ಜೊತೆಯಲ್ಲಿಲ್ಲ, ಅವರು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ದೇವರವರ ಆತ್ಮಕ್ಕೆ ಶಾಂತಿ ಕೊಟ್ಟು, ಮತ್ತೆ ವಿಶೇಷವಾಗಿ ಏನಪ್ಪಾ ಅಂತ ಹೇಳಿದ್ರೆ, ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಆರು ಬಾರಿ ಶಾಸಕರೇ ಆಯ್ಕೆಯಾಗಿದ್ದಾರೆ. ಅದಕ್ಕೆ ಎಲ್ಲಾ ನಮ್ಮ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತರ ಶ್ರಮ, ಒಂದು ಶಿವಶಂಕರಪ್ಪನವರ ಒಂದು ಅಭಿಮಾನ, ಸೌಹಾರ್ದತೆ, ಪ್ರೀತಿ, ವಿಶ್ವಾಸದಿಂದ ಅವರನ್ನು ಗೆಲ್ಲಿಸ್ತಾ ಇದ್ವಿ. ಇವತ್ತಿನ ದಿವಸ ಅವರು ನಮ್ಮ ಜೊತೆಯಲ್ಲಿ ಇಲ್ಲ. ದೇವರವ್ರಿಗೆ ಶಾಂತಿಯನ್ನು ಕೊಟ್ಟು ಅವ್ರಿಗೆ ಸ್ವರ್ಗಕ್ಕೆ ಕೊಳ್ಳಿ ಅಂತ ಹೇಳಿ ಇವತ್ತಿನ ದಿವಸ ನಾವು ಸಭೆ ಮುಖಾಂತರ ಅವನು ಬೇಡ್ಕೊಂತಾ ಇದೀವಿ.
ಇವತ್ತಿನ ದಿವಸ ನಾವು ಇಲ್ಲಿ ನಮ್ಮ ಶಾಸಕರ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪಾಜಿಯವರ ಶ್ರದ್ಧಾಂಜಲಿ ಇಲ್ಲಿ ಹಳ್ಳಿಮಳ ಸರ್ಕಲ್ ಹತ್ರ ನಾವು ಈಗ ಸದ್ಯ ಈ ನಾವು ಶ್ರದ್ಧಾಂಜಲಿ ತಲುಪಿದ್ದೀವಿ. ಅದೇ ರೀತಿ ನಮ್ಮ ಶಾಸಕರ ಬಗ್ಗೆ ನಾವು ಹೇಳ್ಬೇಕಂದ್ರೆ, ಇಡೀ ನಮ್ಮ ಈ ಕ್ಷೇತ್ರದಾಗ ನಾವು ನಡ್ಕೊಂತಿರೋದು ನಡೀತಿರುವ ರಸ್ತೆಗಳು ಸಹ ಒಳ್ಳೆ ರಸ್ತೆಗಳು ಆಗಿದೆ, ಒಳ್ಳೆ ಸೌಲಭ್ಯಗಳು ಮಾಡಿದ್ದಾರೆ. ನಮ್ಮ ಈ ಕ್ಷೇತ್ರಕ್ಕೆ ಒಳ್ಳೆ ಕೆಲಸಗಳು ಆಗಿದಾವು. ಈ ನಮ್ಮ ಶಾಸಕರ ಬಗ್ಗೆ ಹೇಳ್ಬೇಕಂದ್ರೆ ಬಹಳ ನೋವಾಗ್ತಾ ಇದೆ. ಯಾಕಂದ್ರೆ ಅವರು ಅಷ್ಟು ಒಳ್ಳೆ ವ್ಯಕ್ತಿ, ದಾನಿಗಳು. ಅವ್ರ ಬಗ್ಗೆ ಏನ್ ಹೇಳಕ್ ಅವ್ ಶಬ್ದಗಳು ಇಲ್ಲ ಅವ್ರಿಗೆ. ಅವ್ರು ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಅಷ್ಟು ಕೆಲಸಗಳು ಆಗಿದಾವು. ಎಲ್ಲ ಸಮಾಜದವ್ರಿಗೆ ತಗೊಂಡವರು ಇಡೀ ಒಂದು ಅವರ ಮನೆ ಕುಟುಂಬ ಅನ್ನಂಗ ನಮ್ಮ ದಾವಣಗೆರೆ ಜಿಲ್ಲೆಗೆ ನೋಡ್ತಿದ್ರು ಅವರು.
ನಮ್ಮ ತಂದೆಯವರು ದಿವಂಗತ ಚಾರ್ಲಿ ಪೆಲೋನ್ ಅವರು ಕಾಲದಿಂದನೂ ಸಹ ಅವ್ರ ಜೊತೆಗಿದ್ದು ಅವರು ಕೆಲಸ ಮಾಡಿ ಕಾಂಗ್ರೆಸ್ ಪಕ್ಷದಲ್ಲಿ ದುಡ್ಕೊಂತ ಸುಮಾರು ಕೆಲಸಗಳು ಮಾಡ್ಕೊಂತ ಬಂದಿದ್ರು. ಈಗ ನಾನು ನನಗೂ ಸಹ ಮಹಾನಗರ ಪಾಲಿಕೆಗೆ ಬಿ ಫಾರ್ಮ್ ಕೊಟ್ಟು ಗೆಲ್ಲಿಸಿ ನಾನು ಒಬ್ಬ ಮಹಾನಗರ ಪಾಲಿಕೆ ಸದಸ್ಯ ಮಾಡಿ ನನಗೂ ನನ್ನ ವಾರ್ಡ್ಗೂ ಸಹ ಅನುದಾನ ಭಾಳ ಕೊಟ್ಟರು, ಒಳ್ಳೆಯ ಕೆಲಸನೂ ಮಾಡಿದ್ದೀವಿ. ಇದು ಎಲ್ಲ ನನ್ನ ಕೆಲಸ ಮಾಡಿರೋದು ಎಲ್ಲ ಋಣ ಏನು ನಮ್ಮದು ಕೆಲಸ ಇದೆ ಅವ್ರಿಗೆ ತಲುಪ್ತದೆ. ನಾನು ಅವ್ರ ಬಗ್ಗೆ ಏನು ಹೇಳಿದ್ರು ಕಡಿಮೆನೆ. ದೇವರದಿಂದ ಅವ್ರಿಗೆ ಆತ್ಮಿಗೆ ಶಾಂತಿ ಆಗಲಿ ಅಂತ ಹೇಳಿ ಈ ನನ್ನ ಮಾತು ನಮ್ಮ ಎಲ್ಲ ಇಡೀ ದಾವಣಗೆರೆ ಜನತೆಗೆ ನಾನು ಹೇಳ್ತೇನೆ, ಅವ್ರಿಗೆ ಶಾಂತಿ ಸಿಗಲಿ ಅಂತ ಎಲ್ಲರೂ ಹಾರೈಸ್ತೀನಿ.
ಸುಮಾರು ತೊಂಬತ್ತನೇ ಇಸ್ವಿಯಲ್ಲಿ ಇನ್ನೇನು ರಾಜ್ಯಸಭಾ ಸದಸ್ಯರು ಆದ್ರು ಅಂತೇಳಿ ರಾತ್ರಿ ಖುಷಿಯಲ್ಲಿ ಕುಣಿದಿದ್ವಿ ನಾವು. ಅದಕ್ಕೆ ಸಾಕ್ಷಿಯಾಗಿ ಇಲ್ಲಿ ಬಹಳ ಜನ ಆದಿವಿ. ಅವತ್ತೇನಾದ್ರೂ ತೊಂಬತ್ತರಲ್ಲಿ ಅವರು ರಾಜ್ಯಸಭಾ ಸದಸ್ಯರಾಗಿದ್ರೆ ತೊಂಬತ್ತೆರಡ ಎರಡರಲ್ಲಿ ನಡೆಯುವಂತ ಏನು ಒಂದು ದುರ್ಘಟನೆ ನಡೀತದ ಊರಲ್ಲಿ, ಆ ದುರ್ಘಟನೆ ನಡೀತಿದ್ದಿಲ್ಲ. ಅಂತ ಮಹಾನ್ ನಾಯಕ ನಾವು ಕಳ್ಕೊಂಡಿದೀವಿ ಇವತ್ತು. ಅವರು ಏನಾದ್ರೂ ಒಂದು ಮಾತಾಡಿದ್ರೆ ಅವ್ರು ಯಾವತ್ತು ಸಿಟ್ಟಿನಲ್ಲಿ ಬೈದಿದಾರ ಅಂತಂದ್ರೆ ಅವತ್ತು ನನ್ನ ಕೆಲಸ ಆತು ಅಂತ ಲೆಕ್ಕ. ಅವರು ಜಯಣ್ಣ ಅಂತಂದ್ರೆ ಪ್ರೀತಿ ಅಲ್ಲ ಅದು, ನನಗೆ ಒಡ್ರು ಜಯಣ್ಣನೇ ಅಂತಿದ್ರು, ಮುಸ್ಲಿಮ್ಸ್ಗೆ ಸಾಬಣ್ಣನೇ ಅಂತಿದ್ರು, ಎಲ್ಲ ಜಾತಿ ಇಟ್ಟ ಬೈತಿದ್ರು. ಅಷ್ಟು ದೊಡ್ಡ ಹಿರಿಯ ವ್ಯಕ್ತಿ ನಮ್ಗೆ ಜಾತಿ ಇಟ್ಟು ಬೈದಾರ ಅಂತಂದ್ರೆ ಅವ್ರ ಆಶೀರ್ವಾದ ಅಂತ ಲೆಕ್ಕ. ಹಾಗಾಗಿ ಅವ್ರ ಮೇಲೆ ಇಡೀ ನಗರ ಯಾರು ಅವ್ರ ಮೇಲೆ ಬೇಸರ ಆಗಿದ್ದ ಅಂತ ಉದಾಹರಣೆಗಳಿಲ್ಲ. ಆದ್ರಿಂದ ನಾವು ಇಲ್ಲಿ ಬಹಳ ಜನ ಇರೋದ್ರಿಂದ ಮಾತಾಡೋಣ. ಅವರ ಆತ್ಮಕ್ಕೆ ಶಾಂತಿ ದೇವರು ಕೊಡ್ಲಿ, ಅವ್ರ ಕುಟುಂಬ ವರ್ಗಕ್ಕೆ ಸುಖ ಭರಿಸುವ ಶಕ್ತಿ ನೀಡ್ಲಿ ದೇವರು ಅಂತ ಹೇಳಿ ದೇವರ.
ನೋಡ್ತಾ ಇದ್ವಿ ಕಲ ಕೆಲವು ನಾನು ಇವಾಗ ಎರಡ್ ಸಾವಿರದ ಹದಿನೇಳು ಇಸ್ವಿಯಿಂದ ಬಂದಿರ್ತಕ್ಕಂಥ ಒಬ್ಬ ಮಹಿಳೆ, ಏನ ಎರಡ್ ಸಾವಿರದ ಹದಿನೇಳರಿಂದ ಎಲ್ಲಾ ಬರೇ ಮಹಿಳೆಯರಿಗೆ ಅವಕಾಶ ಕೊಡ್ಕಂತ ಬಂದ್ರು. ಶಾಮನೂರ್ ಶಿವಶಂಕರಪ್ಪಾಜಿ ಆಗಿರ್ಬೋದು, ಮಲ್ಲಣ್ಣವ್ರಾಗಿರ್ಬೋದು, ಹೈಯೆಸ್ಟ್ ದಾವಣಗೆರೆಗೆ ನಮ್ಮ ಮಹಿಳಾಗೆ ಮೀಸಲಾತಿ ಕೊಟ್ಟಿರೋದು. ಐದ್ ಜನ ಮಹಿಳೆಯರು ಇದ್ದಂತ ನಮ್ಮ ದಾವಣಗೆರೆಯಲ್ಲಿ ಎಲ್ಲೆಲ್ಲಿ ಕೊಟ್ಟಿಲ್ಲ. ಮೇಯರ್ ಆಗಿರ್ತಕ್ಕಂಥವೇ ಇಲ್ಲಿ ದಾವಣಗೆರೆಗೆ ಅಷ್ಟೇ ಮಹಿಳೆಯರಾಗಿತ್ತು. ಆದ್ರೆ ಇವತ್ತಿನ ದಿವಸ ಅವರು ತೀರ್ಕೊಂಡಿದ್ದಾರೆ ಅನ್ನೋದೇ ನಮಗೆ ಅರಗಿಸ್ಕೊಳಕ್ ಆಗ್ತಿಲ್ಲ. ಅಂತ ಒಂದು ನೋವಿನ ಸಂಗತಿ ಆಗಿದೆ. ಯಾಕಂದ್ರೆ ಅವರು ಎಲ್ಲಾ ರೀತಿಯಲ್ಲಿ ಮುಸ್ಲಿಮ್ಸ್ ಆಗಿರ್ಬೋದು, ಹಿಂದುಳಿದ ವರ್ಗ ಆಗಿರ್ಬೋದು, ಅನೇಕರಿಗೆ ಇಲ್ಲಿ ಯಾ ಜಾತಿ ಭೇದ ಭಾವ ಇಲ್ದ ನಮ್ ದಾವಣಗೆರೆಗೆ ಇಲ್ಲ ಆ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅಂತ ಒಬ್ಬ ವ್ಯಕ್ತಿ ನಾವು ಕಳ್ಕೊಂಡಿದೀವಿ ಅಂದ್ರೆ ತುಂಬಲಾರದ ನಷ್ಟ ಆಗಿದೆ ನಮ್ಮ ದಾವಣಗೆರೆ ದಕ್ಷಿಣದಲ್ಲಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ನಮಗೆ ಮಹಿಳೆಯರಿಗೆ, ನಮ್ಮ ಮಹಿಳಾ ಕಾಂಗ್ರೆಸ್ ಆಗಿರ್ಬೋದು, ಮಹಿಳೆಯರಿಗಾಗಿರ್ಬೋದು ಅತ್ಯಂತ ಗೌರವ ಕೊಡ್ತಿದ್ರು. ಏನೇ ಒಂದು ಕೆಲಸ ಆಗಿರ್ಲಿ, ನೀವು ಮಾಡ್ರಮ್ಮ ನಾನು ಇದೀನಿ ಅಂತಂದ್ ಹೇಳಿ ನಮಗೆ ಬೆನ್ ತಟ್ತಾ ಇದ್ರು. ಅಂತ ವ್ಯಕ್ತಿನ ನಾವು ಕಳ್ಕೊಂಡಿದೀವಿ ಇವತ್ತು. ಇವತ್ತು ಮಹಿಳಾ ಕಾಂಗ್ರೆಸ್ ಇಂದ ನಾವು ಮೌನಾಚರಣೆಯನ್ನು ಮಾಡಿದೀವಿ. ಅವ್ರ ಆತ್ಮಕ್ಕೆ ಶಾಂತಿಯ ಸಿಗ್ಲಿ ಅಂತಂದು ನಾನು ಹೇಳ್ತೀನಿ. ಇಚ್ಛೆ ಪಡ್ತೀನಿ.
ದಕ್ಷಿಣ ವಲಯದ ಈ ಭಾಗದಲ್ಲಿ ಇವತ್ತು ತಾನೇ ಅಯ್ಯೂಬ್ ಪೈಲ್ವಾನ್ ಅವರ ಅಧ್ಯಕ್ಷತೆಯಲ್ಲಿ ನಡೆದಿರ್ತಕ್ಕಂಥ ಶ್ರದ್ಧಾಂಜಲಿ ಕಾರ್ಯಕ್ರಮಕ್ಕೆ ಡಾಕ್ಟರ್ ಶಾಮನೂರ್ ಶಿವಶಂಕರಪ್ಪ ಅವರ ಹೀಗೆ ದಾವಣಗೆರೆ ಅವರ ಬಹು ಬಹಳ ಕೊಡುಗೆ ಐತಿ. ದಾವಣಗೆರೆ ಅಂದ್ರೆ ಶಾಮನೂರ್ ಶಿವಶಂಕರಪ್ಪ, ಶಾಮನೂರ್ ಶಿವಶಂಕರಪ್ಪ ಅಂದ್ರೆ ದಾವಣಗೆರೆ. ಪ್ರತಿ ಒಂದು ಜಿಲ್ಲೆ ರಾಜ್ಯದಲ್ಲಿ ಇವರು ಹೆಸರಾಗಿರ್ತಕ್ಕಂಥ ಇವರು ಈ ದಾವಣಗೆರೆಗೆ ಬಿಟ್ಟು ಹೋಗಿರ್ತಕ್ಕ ಒಂದ್ ನಮೂನಿ ನಮ್ಗೆ ಏನು ಕಳ್ಕೊಂಡು ಹೋದಂಗ ಆಗಿದೆ. ಇವರು ಮಾಡಿರ್ತಕ್ಕಂಥ ಬಹಳ ಕೆಲ್ಸಗಳು ಬಹಳ ಉಳ್ದಿದೆ. ಬಿಸ್ನೆಸ್ನಾಗ ಆಗ್ಲಿ, ಶಿಕ್ಷಣದಲ್ಲಿ ಆಗ್ಲಿ, ಪ್ರತಿ ಒಂದು ಇದ್ರಿಂದಾನು ಇದು ನಮ್ಗೆ ಒಂದು ಇದು ಇವರು ವಿಧಿಸುವಾಗಿರ್ತಕ್ಕಂಥ ನಮ್ಗೆ ಬಹಳ ದುಃಖ ತಂದಿದೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಇಂದು ದಾವಣಗೆರೆಯ ಇಮಾಮ್ ಅಹಮದ್ ಸರ್ಕಲ್ ಹಾಗೂ ಅರಳಿಮರ ಸರ್ಕಲ್ ಹತ್ರ ನಮ್ಮ ದಾವಣಗೆರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರ ಅಧ್ಯಕ್ಷರಾದಂಥ ಅಯ್ಯೂಬ್ ಪೈಲ್ವಾನ್ರವರ ಅಧ್ಯಕ್ಷತೆಯಲ್ಲಿ ನಮ್ಮ ದಿವಂಗತ ಡಾಕ್ಟರ್ ಶಾಮನೂರ್ ಶಿವಶಂಕರಪ್ಪರವರ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಇವತ್ತು ಕಾರ್ಯಕ್ರಮ ಇತ್ತು. ಈಗ ಒಂದು ಕಾರ್ಯಕ್ರಮಕ್ಕೆ ಪಕ್ಷದ ಎಲ್ಲ ಮುಖಂಡರು, ಕಾರ್ಯಕರ್ತರು, ಮಹಿಳೆಯರು ಎಲ್ಲ ಬಂದು ಈ ಒಂದು ಭಾವಪೂರ್ಣ ಶ್ರದ್ಧಾಂಜಲಿ ಕಾರ್ಯಕ್ರಮಕ್ಕೆ ಬಂದು ಅವರಿಗೆಲ್ಲ ನೆನಪಿಸಿದ್ದಾರೆ. ನಾನು ಹೇಳೋದಿಷ್ಟೇ, ಎಲ್ಲರೂ ಬಹಳಷ್ಟು ಜನ ಮಾತಾಡಿದ್ದಾರೆ. ಡಾಕ್ಟರ್ ಶಾಮನೂರ್ ಶಿವಶಂಕರಪ್ಪ ಅಂದ್ರೆ ದಾವಣಗೆರೆಗೆ ಒಂದು ಶಕ್ತಿ ಇದ್ದಂಗೆ. ಈಗ ಆ ಒಂದು ಶಕ್ತಿ ಹೋಗ್ಬಿಟ್ಟಿದೆ ನಮ್ಗೆ. ನೀವು ನೋಡಿದ್ದೀರಾ, ಸಾವಿರದ ಒಂಬೈನೂರ ತೊಂಬತ್ತರ ಒಳಗೆ ದಾವಣಗೆರೆ ಮ್ಯಾಂಚೆಸ್ಟರ್ ಸಿಟಿ ಅಂತ ಒಂದು ಹೆಸರು ಹೆಸರಿತ್ತು. ಅದು ಹೋದ್ಮೇಲೆ ಇದು ಇಡೀ ಜಗತ್ತಿಗೆ ಭೂಪಟದಲ್ಲಿ ದಾವಣಗೆರೆ ಹೆಸರು ಬಂದಿದ್ದೇ ದಾವಣಗೆರೆ ಕಾಶಿ ವಿದ್ಯಾಭ್ಯಾಸದಲ್ಲಿ ವಿದ್ಯಾಕಾಶಿ ಅಂತಾನೆ ಹೆಸರು ಬಂದಿದೆ. ಬಹಳಷ್ಟು ಕಾಲೇಜು, ಸ್ಕೂಲ್, ಆಸ್ಪತ್ರೆ ನಿರ್ಮಾಣ ಮಾಡಿದಂತ ನಮ್ಮ ಡಾಕ್ಟರ್ ಶಾಮನೂರ್ ಶಿವಶಂಕರಪ್ಪರಿಗೆ ಮುಂದಿನ ದಿನಗಳಲ್ಲಿ ಏನವರು ನಡೆಸ್ಕೊಟ್ಟಿದ್ದಾರೆ, ಅದೇ ಅದೇ ದಾರಿಯಲ್ಲಿ ನಾವೆಲ್ಲ ಮುಂದೋಗ್ತೀವಿ ಅಂತ ಮಾತು ಕೊಡ್ತೀವಿ. ಜೈ ಹಿಂದ್.
ಎಲ್ಲರಿಗೂ ನಮಸ್ತೆ. ಇವತ್ತೇನು ನಮ್ಮ ದಾವಣಗೆರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹಾಲಿ ಎಂ ಎಲ್ ಎ ಸಾಹೇಬ್ರು, ನಮ್ಮ ಗುರುಗಳು, ನಮ್ಮ ತಂದೆ ಸಮಾನ ಆಗಿದ್ರು ನಮ್ಮ ದಕ್ಷಿಣ ವಿಭಾಗಕ್ಕೆ. ಅವರೆಲ್ಲ ಅವರೇನು ನಮ್ಮನ್ನ ಆ- ಏನು ಈ ದಿವಸ ಅಗ್ಲಿದ್ದಾರೆ, ದೈಹಿಕವಾಗಿ ಅಗ್ಲಿರ್ಬೋದು, ಮಾನಸಿಕವಾಗಿ ಅವ್ರಿಗೆ ಕೊಟ್ಟಂತ ಮಾರ್ಗ ಸಿದ್ಧಾಂತದಲ್ಲಿ ಯಾವಾಗ್ಲೂ ಅವರು ಅವರು ನಮ್ಮ ಜೊತೆ ಇರ- ಇರ್ತಾರೆ ಅಂತ ನಾವು ಭಾವಿಸ್ತೀವಿ. ಯಾಕಂದ್ರೆ ದಕ್ಷಿಣ ವಿಭಾಗದಲ್ಲಿ ನೀವು ನೋಡಿರ್ಬೋದು, ಶಿಕ್ಷಣ ಕ್ಷೇತ್ರ ಬಹಳ ಅಭಿವೃದ್ಧಿ ಆಗಿದೆ. ಕರ್ನಾಟಕದಲ್ಲಿ ಏನೋ ಅಭಿವೃದ್ಧಿ ಆಗಿದೆ ಅಂದ್ರೆ ದಾವಣಗೆರೆ ಫಸ್ಟ್ ಬರುತ್ತೆ. ಯಾಕಂದ್ರೆ ಇಲ್ಲಿದ್ದ ರೋಡ್ ಆಗಿರ್ಬೋದು, ಲೈಟಿಂಗ್ ಆಗಿರ್ಬೋದು, ನೀರಿನ ವ್ಯವಸ್ಥೆ, ಟ್ವೆಂಟಿ ಫೋರ್ ಇಂಟು ಸೆವೆನ್ ಕುಂದವಾಡ ಕೆರೆ ಆಗಿರ್ಬೋದು, ಗ್ಲಾಸ್ ಹೌಸ್ ಆಗಿರ್ಬೋದು, ಇನ್ನು ಅಂತ ಅನೇಕ ಇಂಥ ಯೋಜನೆ ಮಾಡಿದ್ದಾರೆ ಯಾರು ನಮ್ಮ ಶಾಶ ಶಾಮನೂರು ಶಿವಶಂಕರಪ್ಪಾಜಿ ಅವರು.
ಇವತ್ತು ಅವರ ಶ್ರದ್ಧಾಂಜಲಿ ಕಾರ್ಯಕ್ರಮ ನಮ್ಮ ದಕ್ಷಿಣ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಯ್ಯೂಬ್ ಪೈಲ್ವಾನ್ ಅವರ ಅಧ್ಯಕ್ಷತೆಯಲ್ಲಿ ಆಯ್ತು. ನಮ್ಮ ವಾರ್ಡ್ ಅಧ್ಯಕ್ಷರು, ಕಾರ್ಪೊರೇಟರ್ಗಳು ಎಲ್ಲ ಸೇರಿ ನಾವು ಮಾಡಿದ್ವಿ. ಇವತ್ತಿನ ದಿವಸ ಅವ್ರು ಇಲ್ಲ ಇಲ್ಲ ಅಂದ್ರೆ ನಮ್ಗೆ ತುಂಬಾ ನೋವಾಗುತ್ತೆ. ಅದೇ ಅನಿವಾರ್ಯತೆ, ಏನ್ ಮಾಡೋಕ್ಕಾಗಲ್ಲ, ಕಾಲಘಟ್ಟಕ್ಕೆ ತಕ್ಕಂತೆ ನಾವು ಹೋಗ್ಬೇಕಾಗುತ್ತೆ. ಅವರು ಲಸಿಕೆ ಕೊಟ್ಟರು ಕೋವಿಡ್ ಟೈಮಲ್ಲಿ, ಬಹಳಷ್ಟು ಬಡವರಿಗೆ ಸಹಾಯ ಮಾಡ್ತಿದ್ರು. ಮತ್ತೆ ಯಾರಾದ್ರೂ ಸ್ಟೂಡೆಂಟ್ ಮನೆಗೆ ಹೋದ್ರೆ ಫೀಸ್ ಕಟ್ಟಕ್ಕಾಗಿರ್ಬೋದು, ಆರ್ಥಿಕ ಸಹಾಯ ಕೇಳಿದ್ರೆ ಯಾರು ಕೂಡ ಇಲ್ಲ ಅಂತಿರ್ಲಿಲ್ಲ. ಅಂತ ನಾಯಕರು ನಮ್ಗೆ ಪಡೆದದ್ ನಾವು ಪುಣ್ಯ, ನಮ್ ಸೌಭಾಗ್ಯ ಅಂತ ಭಾವಿಸಿ ನಾನು ಎರಡು ಮಾತು ಮುಗಿಸ್ತೀನಿ.
ನಾಡಿನ ಹಿರಿಯ ರಾಜಕಾರಣಿಗಳು ಹೌದು. ನಮ್ಮ ವಿಧಾನಸಭೆಯಲ್ಲಿ ಕೂಡ ಬಹಳ ಹಿರಿಯ ರಾಜಕಾರಣಿ ಅಂದ್ರೆ ಶಾಮನೂರ್ ಶಿವಶಂಕರಪ್ಪನವರು. ಇವತ್ತು ದಾವಣಗೆರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಪ್ರತಿನಿಧಿಸ್ತಾ ಇದ್ರು. ಇವತ್ತು ಅವರ ಅಗಲಿಕೆಯಿಂದ ಇವತ್ತು ದಾವಣಗೆರೆ ಮಹಾಜನತೆಗೆ ಅತ್ಯಂತ ಒಂದು ಬಹಳ ನೋವಿನ ಒಂದು ವಿಚಾರ. ಯಾಕಪ್ಪ ಅಂದ್ರೆ ಶಾಮನೂರ್ ಶಿವಶಂಕರಪ್ಪನವರು ಎಲ್ಲಾ ಜನಾಂಗದವ್ರನ್ನು ಬಹಳ ಒಂದು ಪ್ರೀತಿ ವಿಶ್ವಾಸದಿಂದ ಇವತ್ತು ದಾವಣಗೆರೆ ಒಂದು ಏನಾದ್ರೂ ಒಂದು ಶಾಂತಿಯುತ ಒಂದು ನೆಲೆಸೈತಿ ಅನ್ನಕ ಮೂಲ ಕಾರಣನೇ ಶಾಮನೂರ್ ಶಿವಶಂಕರಪ್ಪನವರು. ಅವರ ಒಂದು ಒಂದು ಯುಗ ಒಂದು ಪರ್ವ ಅಂತಂದು ಏನ್ ಹೇಳ್ತಾವಲ್ಲ, ಅವರು ಬದುಕಿರ್ತಕ್ಕಂಥ ಒಂದು ಇಷ್ಟು ದಿವಸ ಸಹ ಏನಿದೆಯಲ್ಲ ಅದೊಂದು ಒಂದು ಯುಗ ಪರ್ವ ಅಂತಾನೆ ಹೇಳ್ಬೋದು ನಾನು ಹೇಳ್ತಿರೋದು. ಇವತ್ತು ಅವರು ಅಖಿಲ ಭಾರತ ವೀರಶೈವ ಮಹಾಸಭಾದ ರಾಷ್ಟ್ರೀಯ ಅಧ್ಯಕ್ಷರಾದರೂ ಕೂಡ ನಾಡಿನ ಅನೇಕ ಮಠಮಾನ್ಯಗಳಿಗೆ ಬೆನ್ನೆಲುಬಾಗಿ ನಿಂತಂತವ್ರು. ಅದೇ ತರ ಎಲ್ಲಾ ಸಣ್ಣ ಜನಾಂಗದ ಸಮುದಾಯ ಭವ ಸಮುದಾಯ ಭವನಗಳಿರ್ಬೋದು, ಹಿಂಗೆ ಮತ್ತೆ ಎಸ್ ಎಂ ಕೃಷ್ಣ ಅವರ ಅವಧಿಯಲ್ಲಿ ಕೂಡ ಒಂದು ಹದಿನೈದು ಸಾವಿರ ಮನೆಗಳನ್ನು ಕೂಡ ಇವತ್ತು ಬಹಳ ಆ ಬಡವರಿಗೂ ಕೂಡ ಅನುಕೂಲವನ್ನು ಮಾಡಿಕೊಟ್ರು ಇವತ್ತು ನಾನು ಹೇಳ್ತಾ ಇರೋದು. ಮತ್ತ ಅನೇಕ ಚರ್ಚು, ಮಸೀದಿ, ಗುಡಿ ಗುಂಡಾರಗಳಿಗೂ ಕೂಡ ಆಡು ಮುಟ್ಟದ ಸೊಪ್ಪಿಲ್ಲ, ದಾನ ಧರ್ಮ ಮುಟ್ಟದ ಜಗ ಇಲ್ಲ ಅಂತಂದು ಹೇಳೋದು. ಅಂದ್ ಎಲ್ಲಾ ಕಡೆಗೂ ಕೂಡ ಶಾಮನೂರ್ ಶಿವಶಂಕರಪ್ಪನವರ ಕೊಡುಗೆ ಅನ್ನೋದಿದೆ ನಾನು ಹೇಳ್ತಾ ಇರೋದು. ಯಾರೇ ಬಂದು ಕೇಳಿದ್ರು ಕೂಡ ಆರಾಮಿಲ್ದಂತ ರೋಗಿಗಳು ಇರ್ಬೋದು, ಹಾಸ್ಪಿಟ್ಲ್ ಇರ್ಬೋದು, ಏನೇ ಒಂದು ಶಾಲೆ ಕಾಲೇಜ್ ಏನೇ ಇರ್ಬೋದು, ಆಗಿಲ್ಲ ಅನ್ನೋ ಭಾವನೆನೇ ಇಲ್ಲ. ಕೈಲಾದ ಎಲ್ಲರಲ್ಲೂ ಕೂಡ ಅವ್ರದ್ದು ಸೇವೆ ಅನ್ನೋದು ಇದೆ ನಾನು ಹೇಳ್ತಾ ಇರೋದು ಎಲ್ಲಾ ಕ್ಷೇತ್ರದಲ್ಲಿ. ಇವತ್ತು ಎಲ್ಲ ಒಂದೊಂದು ರೋಲ್ ಮಾಡಲ್ ಅಂತ ನಮಗೆ ಇಡೀ ದಾವಣಗೆರೆ ಜನಕ್ಕೆ ರೋಲ್ ಮಾಡಲ್ ಹೀರೋ ನಾಯಕ ಯಾರಾದ್ರೂ ಇದ್ದಾರೋ ಶಾಮನೂರ್ ಶಿವಶಂಕರಪ್ಪನವರು. ಅವರ ಆದರ್ಶದಲ್ಲಿ ಅವ್ರು ಆಯ್ಕೆ ಕೊಟ್ಟಕ್ಕಂಥ ದಾರಿಯಲ್ಲಿ ಯುವಕರಿಗೆ ಒಂದು ಮಾದರಿಯಾಗಿದ್ದಾರೆ ಅನ್ನೋಕೆ ಹೇಳಿಕೆ ನನಗೂ ಕೂಡ ಒಂದು ಹೆಮ್ಮೆ. ಇವತ್ತು ನಾವು ದಕ್ಷಿಣ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಇವತ್ತು ದಕ್ಷಿಣ ಬ್ಲಾಕ್ ಕಾಂಗ್ರೆಸ್ ನಮ್ಮ ಅಯ್ಯೂಬ್ ಪೈಲ್ವಾನ್ ಅಧ್ಯಕ್ಷತೆ ವತಿಯಿಂದ ಇವತ್ತು ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಆಚರಿಸ್ತಾ ಇದ್ದೀವಿ. ಅವು ಅಯ್ಯೂಬ್ ಪೈಲ್ವಾನ್ ಅವರ ಅಧ್ಯಕ್ಷತೆಯಲ್ಲಿ ಶಾಮನೂರ್ ಶಿವಶಂಕರಪ್ಪನವರಿಗೆ ನಾವು ಇವತ್ತು ಭಾವಪೂರ್ಣ ಶ್ರದ್ಧಾಂಜಲಿ ಅರ್ಪಿಸ್ತಾ ಇದ್ದೀವಿ. ಅವರ ಆತ್ಮಕ್ಕೂ ಶಾಂತಿಯನ್ನು ಸಿಗಲಿ, ಅವರ ಕುಟುಂಬ ವರ್ಗಕ್ಕೆ ದುಃಖವನ್ನು ಭರಿಸುವಂತ ಒಂದು ಆ ಶಕ್ತಿಯನ್ನು ನೀಡಲಿ ಅಂತಂದು ಅವರ ದುಃಖದಲ್ಲಿ ನಾವೆಲ್ಲರೂ ಕೂಡ ಇಡೀ ನಮ್ಮ ದಾವಣಗೆರೆ ಜಿಲ್ಲಾ ಕಾಂಗ್ರೆಸ್ ಎಲ್ಲ ಕಾರ್ಯಕರ್ತರು, ದಾವಣಗೆರೆ ಎಲ್ಲ ಅಭಿಮಾನಿಗಳು, ಮತದಾರರು ಕೂಡ ಅವರ ದುಃಖದಲ್ಲಿ ಅವರ ಮನೆತನಕ ನಾವು ಕೂಡ ಭಾಗಿಯಾಗಿ ಆ ಭಗವಂತನಲ್ಲಿ ದಯಾಮ ದಯಾಮಯನಾದ ಪರಮಾತ್ಮನವರ ಆತ್ಮಕ್ಕೆ ಶಾಂತಿ, ಅವರ ಅವ್ರ ಮನೆತನಕ್ಕೆ ದಯಪಾಲಿಸಲಿ ಅಂತ ನಾನು ಕೂಡ ಕೇಳ್ಕೊಳ್ತೇನೆ.
ದಕ್ಷಿಣ ವಲಯ ಕಾಂಗ್ರೆಸ್ ಸಮಿತಿ ಇವತ್ತೇನು ಶ್ರದ್ಧಾಂಜಲಿ ಸಭೆ ಹಮ್ಮಿಕೊಂಡಿದೆಯೋ,
ದಾವಣಗೆರೆ ದಕ್ಷಿಣ ವಲಯದ ಶಾಸಕರಾದಂತ ಶಾಮನೂರು ಶಿವಶಂಕರಪ್ಪಾಜಿಯವರು ಅವರು ಈ ಕ್ಷೇತ್ರದಲ್ಲಿ ಪ್ರತಿನಿಧಿಸಿದ ದಿನದಿಂದಲೂ ಕೂಡ ಸುಮಾರು ಆರು ಬಾರಿ ಶಾಸಕರಾಗಿ ಯಾವತ್ತೂ ಸೋಲನ್ನೇ ಕಂಡಿಲ್ಲ. ಆ ಕಾರಣಕ್ಕೆ ಕಾರಣ ಏನಂದ್ರೆ ದಕ್ಷಿಣ ವಲಯ ದಕ್ಷಿಣ ವಲಯ ವಿಧಾನಸಭಾ ಕ್ಷೇತ್ರ ಕಾಂಗ್ರೆಸ್ ಪಕ್ಷದ ದೊಡ್ಡ ಅಡಿಪಾಯ ಅಂದ್ರೂ ತಪ್ಪಲ್ಲ. ಬಂಧುಗಳೇ, ಪ್ರಪಂಚನೇ ಕೈಚೆಲ್ಲಿ ಕುಂತಿತ್ತು ಒಂದು ಅವಧಿಯಲ್ಲಿ, ಕೊರೋನಾ ಸಮಯದಲ್ಲಿ. ಯಾವ ದೇಶದಲ್ಲೂ ಕೂಡ ಅಂತ ಮಾರಕವಾದಂತ ಕಾಯಿಲೆಗೆ ಲಸಿಕೆ ಅನ್ನೋದು ದುಡ್ಡು ಕೊಟ್ಟರು ಸಿಗದಾರಂತ ಪರಿಸ್ಥಿತಿಯಲ್ಲಿ ಹಿರಿಯರಾದಂತ ಶಾಮನೂರು ಶಿವಶಂಕರಪ್ಪಾಜಿಯವರು ರಾತ್ರಿ ಮಾತಾಡ್ತಾರೆ, ಬೆಳಗ್ಗೆ ಲಸಿಕೆ ಬರೋ ವ್ಯವಸ್ಥೆ ಆಗ್ಬೇಕು ಅಂತ ಹೇಳ್ತಾರೆ. ಹಣಕಾಸಿನ ವ್ಯವಸ್ಥೆ ಬಗ್ಗೆ ಚಿಂತೆ ಮಾಡಬೇಡ್ರಿ ಅಂತಾರೆ. ಅಂತ ದೊಡ್ಡ ಹೃದಯದ ವಿಶಾಲ ಮನೋಭಾವದಂತ ಒಬ್ಬ ಮಹಾನ್ ನಾಯಕರವರು. ಅವರಿಗೆ ಸರ್ವ ಸಮಾಜದ ಬಗ್ಗೆ ಅಪಾರವಾದಂತ ಕಾಳಜಿ ಇದೆ, ಅಭಿಮಾನ ಇದೆ. ಅವರು ನೀಡಿದಂತ ಸಮಾಜಮುಖಿ ಕೆಲಸಗಳಲ್ಲಿ ಹಲವಾರು, ನೀವು ದೇವಸ್ಥಾನ ಕಟ್ತೀರಾ, ಸಮುದಾಯ ಭವನ ಕಟ್ತೀರಾ, ಆಸ್ಪತ್ರೆ ಕಟ್ತೀರಾ, ಅಂಗನವಾಡಿ ಕಟ್ತೀರಾ, ಯಾವ್ದು ಕೇಳಿದ್ರು ಎಸ್ ಎಸ್ ಅವ್ರು ಏನು ಇಲ್ಲ ಅನ್ನೋ ಧ್ವನಿನೇ ಇಲ್ಲ ಅಂತ ಒಂದು ಸ್ವಭಾವವನ್ನು ಹೊಂದಿದ್ರು. ಬಹಳಷ್ಟು ಬಡವರ ಮೇಲೆ ಪ್ರೀತಿ ಇಟ್ಟಿದ್ರು. ನಮ್ಮ ಪಕ್ಷದ ಕಾರ್ಯಕರ್ತರ ಬಗ್ಗೆ ಬಹಳ ಅಭಿಮಾನದಿಂದ ಅವರು ನಡೆಸ್ಕೊಂಡ್ರು. ಅವ್ರ ಅವಧಿಯಲ್ಲಿ ಪ್ರತಿ ವಾರ್ಡು, ಪ್ರತಿ ಬೂತ್ಗಳಲ್ಲೂ ಕೂಡ ಸಮನಾದ ಅಭಿವೃದ್ಧಿ ಕಂಡ್ರು. ನಾಯಕತ್ವಕ್ಕೆ ಹೆಚ್ಚು ಒತ್ತು ಕೊಟ್ರು. ಅವರು ಬಹಳಷ್ಟು ವರ್ಷಗಳಾಗಿ ನಮ್ಮ ಜೊತೆಲಿ ಇರ್ಬೇಕಾಗಿತ್ತು. ಅಂತ ಮಹಾನ್ ನಾಯಕರನ್ನ ನಾವು ಕಳ್ಕೊಂಡು ಇವತ್ತು ನಮ್ಮ ಪಕ್ಷ, ನಮ್ಮ ಸಮೂಹ, ನಮ್ಮ ನಾಯಕರು ಬಡವರಾಗಿದ್ದೇವೆ. ದೇವರು ಅವರಿಗೆ, ಅವ್ರ ಕುಟುಂಬಕ್ಕೆ, ನಮ್ಮ ಎಲ್ಲ ಪಕ್ಷದ ಮುಖಂಡರು, ಕಾರ್ಯಕರ್ತರಿಗೂ ಕೂಡ ದುಃಖ ಭರಿಸುವಂತ ಶಕ್ತಿ ನೀಡಲಿ.